ಸರ್, ಕಟ್ಸುಗಳ ನಿಮ್ಮ ಹೆಸರು ಹೇಳಿ?
ಹೌದು ಸರ್. ಹಾಂ, ಉಗ್ರಪ್ಪ.
ಉಗ್ರಪ್ಪ.
ಹೌದು ಸರ್.
ಯಾವೂರು?
ನಮ್ಮದು Kadrainapalya ಸರ್, ಮಗಡಿ.
Kadrainapalya, ಮಾಗಡಿ ಹತ್ರ.
ಹೌದು ಸರ್.
ಇನ್ನೂ ಅಲ್ಲಾಗಿಲ್ಲ ಕ ಕಟ್ಸುಗಳು.
ಇನ್ನೂ ಅಲ್ಲಿಲ್ಲ ಸರ್, ಅಲ್ಲಿಲ್ಲ.
ನೀವು ಕೂಟ ಮಾಡಿರೋದಾ?
ಹೌದು ಸರ್. ನಾವು
ಎಷ್ಟು ದಿನದಿಂದ ಇದ್ದಾವೆ ನಿಮ್ಮ ಮನೆಗೆ ಇವು?
ಸರ್ ಈಗ ಒಂದು ಮೂರು ತಿಂಗಳಿಂದ ಇದೆ ಸರ್.
ಮೂರು ತಿಂಗಳಿಂದ. ಅಲ್ಲೇ ನಿಮ್ಮ ಊರು ಸುತ್ತಮುತ್ತಲು ಮಾಗಡಿ ತಾಲೂಕಲ್ಲೇ ಎಲ್ಲ ಇದು ಕೂಟ ಮಾಡಿರೋದು?
ಹೌದು ಹೌದು ಸರ್.
ಎರಡು ಅಲ್ಲಿ ಹುಟ್ಟಿರೋವೆ ಎರಡೂ.
ಹಾಂ ಹಾಂ ಹೌದು ಸರ್.
ಇವಾಗ ಸಿದ್ಧಗಂಗೆ ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಇವತ್ತು ಬೆಳಗಿನ ಜಾವ.
ಇವತ್ತು ಬೆಳಗಿನ ಜಾವ ಬಂದ್ರಿ. ಓ, ಎಲ್ಲ ಜೊತೆಗೆ ಬಂದ್ರಿ ನಿಮ್ಮ ಊರವರೆಲ್ಲ.
ಹೌದು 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 ಸರ್.
ಆರು ಗಂಟೆಗೆ ಇಲ್ಲಿ ಬಂದ್ರಾ?
ಹಾಂ, ಆರು ಆರೂವರೆ.
ನಿನ್ನೆನೂ ಸೇರಿದ್ವಾ ದನಗಳು?
ಹಾಂ, ನೆನ್ನೆಲ್ಲೂ ಸೇರಿದೆ ಸರ್.
ನಿನ್ನೆ ಕಮ್ಮಿ, ಇವತ್ತು ಇನ್ನೂ ಬರ್ತಾ ಇದ್ದಾವೆ.
ಹಾಂ, ಇವತ್ತು ಜಾಸ್ತಿ. ಹಾಂ, ಇವತ್ತು ಜಾಸ್ತಿ
ನೀವು ಒಟ್ಟು ಎಷ್ಟು ಜೊತೆ ಹಾಕ್ತೀರಾ
ಸರ್. ನಮ್ಮ ಇವಾಗ ಒಂದು ಆರು ಜೊತೆ ಇದೆ ಸರ್.
ಇಲ್ಲಿ?
ಹೌದು ಸರ್.
ಆ ಕರುಗಳೆಲ್ಲ ನಿಮ್ಮವೇನಾ?
ಹಾಂ, ಇವೆಲ್ಲ ನಮ್ಮವೇ ಸರ್. ಇನ್ನೂ ಬರ್ತವೆ, ಇನ್ನೂ ಒಂದು ಎರಡೂವರೆ ಜೊತೆ ಬರ್ತವೆ.
ಇನ್ನೆರಡೂವರೆ ಜೊತೆ. ಹಾಂ ಹಾಂ. ಈಗ ಎಷ್ಟು ಜೊತೆ ಇದ್ದಾವೆ? ಮೂರು, ನಾಲ್ಕು,
ಮೂರು, ನಾಲ್ಕು, ಐದು ಜೊತೆ ಇದೆ ಸರ್.
ಐದು ಜೊತೆ ಇದ್ದಾವೆ.
ಹೌದು.
ಇನ್ನೂ ಎರಡು ಒಂದೂವರೆ ಜೊತೆ ಬರ್ತವೆ.
ಇನ್ನೂ ಎರಡೂವರೆ ಜೊತೆ ಬರ್ತವೆ.
ಎರಡೂವರೆ ಜೊತೆ.
ಹೌದು.
ಹಾಂ ಹಾಂ.
ಐ
ಇನ್ನು ಗುರುವಾರ ಶುಕ್ರವಾರದವರೆಗೂ ಇರುತ್ತಾ?
ಹಾಂ, ಇರ್ತದೆ ಸರ್, ಇರುತ್ತೆ.
ಇರುತ್ತೆ. ಸುಗ್ನಳ್ಳಿ ಯಾವಾಗ ಶುರು ಆಗುತ್ತೆ?
ಸುದ್ದಳ್ಳಿ ಸರ್, ಇಲ್ಲಿಂದ ಇಲ್ಲಿಂದ ದನ ಖಾಲಿ ಆದ್ಮೇಲೆ ಅಲ್ಲಿಗೆ ಹೋಗುತ್ತೆ ಸರ್.
ಭಾನುವಾರ ಶುರು ಇರುತ್ತೆ ಅದು, ಮುಂದಿನ ಭಾನುವಾರ.
ಹಾಂ ಹಾಂ, ಭಾನುವಾರ. ಹಾಂ
ಇದು ಒಂಟಿನ ಇದು?
ಹಾಂ, ಒಂದು ಜೊತೆ ಜೊತೆ ಐತಿ ಸರ್.
ಇದು ಜೊತೆ ಮನೆಗಿದೆ. ಹಾಂ,
ಈಗ ಹಾಕೊಂಬರಕ್ಕೆ ಹೋಗಿದ್ದೀನಿ.
ಸ್ವಲ್ಪ ಎದೊಳಿಸಿ. ಇದು ಎರಡಲ್ಲಿ ಇರಬೇಕಲ್ಲ,
ಇಲ್ಲ ಇಲ್ಲ ಸರ್, ಅಲ್ಲಾಗಿಲ್ಲ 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 ಸರ್.
ಇನ್ನು ಇದು ಅಲ್ಲಾಗಿಲ್ಲ. ಇವೇನು ಹೇಳ್ತೀರಾ ವ್ಯಾಪಾರ?
ಸರ್, ಒಂದು ಹತ್ತು ಹೇಳ್ತಾ ಇದ್ದೀನಿ.
ಒಂದು ಹತ್ತು. ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಹೌದು ಸರ್.
ಹಾಂ, ಹೇಳಿ.
ಒಂಬತ್ತು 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 ಸೊನ್ನೆ ಎರಡು ಎಂಟು ಏಳು ಎರಡು ಒಂದು ಸೊನ್ನೆ ಸೊನ್ನೆ.
ಒಂಬತ್ತು ಹಾಂ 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 ಸೊನ್ನೆ ಸೊನ್ನೆ.
ಹೌದು.
ಇವು ಸಣ್ಣ ಕರುಗಳು.
ಹಾಂ, ಸಣ್ಣ ಸರ್.
ಇವೇನು ಹೇಳ್ತೀರಾ?
ಇವು ಬೆಲೆ ಜಾಸ್ತಿ ಸರ್, ಇವು ತೊಂಬತ್ತೈದು ಆಗಿದೆ ನಮಗೆ.
ನಿಮಗೆ ಆಗಿದೆ
ಹಾಂ, ನಾನೀಗ ಒಂದು ಹತ್ತು ಹೇಳ್ತಾ ಇದ್ದೀನಿ.
ಒಂದು ಹತ್ತು. ನನ್ನ ಮನಸ್ಸಲ್ಲಿ ಒಂದು ಹತ್ತು ಹೇಳ್ತೀರಾ ಅಂತ ಅಂತ.